ಸ್ನೇಹಿತರೆ, ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಸಾಧನೆಗಾಗಿ ಪೋಷಕರು ಯಾವ ರಿಸ್ಕ್ ಆದರೂ ತೆಗೆದುಕೊಳ್ಳಲು ಸಿದ್ಧರಿರ್ತಾರೆ. ಮಕ್ಕಳೇ ಸರ್ವಸ್ವ. ತಮ್ಮ ಮಕ್ಕಳು ಏನಾದರೂ ವಿಶೇಷ ಸಾಧನೆ ಮಾಡಿದಾಗ ಪೋಷಕರಲ್ಲಿ ಉಂಟಾಗುವ ಪರಮಾನಂದ ಅನುಭವಿಸಿದವರಿಗಷ್ಟೇ ಗೊತ್ತು. ತಾನು ಕಂಡ ಕನಸು ನನಸಾಗದೆ ಉಳಿದಾಗ ಆ ಕನಸನ್ನ ತಾನು ಹೆತ್ತ ಮಕ್ಕಳ ಮೂಲಕ ಸಾಕಾರ ಮಾಡಿಕೊಳ್ಳುವ ಹಂಬಲ ತುಡಿತ ಬಹುತೇಕ ಪೋಷಕರಲ್ಲಿ ಇದ್ದೇ ಇರುತ್ತೆ. ಇನ್ನು ಕೆಲ ಪೋಷಕರು ಇದ್ದಾರೆ, ನಿಮ್ಮ ಮಕ್ಕಳು ಏನಾಗಬೇಕು ಅಂದ್ರೆ ಡಾಕ್ಟರ್ಸ್, ಇಂಜಿನಿಯರ್ಸ್, IAS, KAS ಅಧಿಕಾರಿಗಳಾಗಬೇಕು ಅಂತ ಎರಡನೇ ಥಾಟ್ಸ್ ಇಲ್ಲದೆ ಥಟ್ ಅಂತ ಹೇಳಿಬಿಡ್ತಾರೆ. ಆದರೆ ನಾನಿವತ್ತು ನಿಮಗೆ ಹೇಳಲು ಹೊರಟಿರುವ ಅಪರೂಪದ ಪೋಷಕರು ಅಂದ್ರೆ ದಾವೂದ್ ಅಂಡ್ ಶಾಹಿರಾ ದಂಪತಿ. ಹೌದು, ಈ ಇಬ್ಬರು ದಂಪತಿಗಳ ಕನಸು ಅಂದ್ರೆ ತಮ್ಮ ಮಕ್ಕಳು ಕ್ರೀಡೆಯಲ್ಲಿ, ಅದರಲ್ಲೂ ಅಥ್ಲೆಟಿಕ್ನಲ್ಲಿ ಭಾರತವನ್ನ ಪ್ರತಿನಿಧಿಸಬೇಕು, ದೇಶಕ್ಕೊಂದು ಕೀರ್ತಿ ತರಬೇಕು, ಆ ಮೂಲಕ ಈ ದೇಶದ ಹೆಮ್ಮೆಯ ಪುತ್ರರಾಗಬೇಕೆಂಬ ಮಹದಾಸೆ ಈ ಇಬ್ಬರು ದಂಪತಿಗಳದ್ದು. ಹೀಗೆ ದೊಡ್ಡ ಕನಸು ಹೊತ್ತವರು ಕೈಕಟ್ಟಿ ಕೂರ್ಲಿಲ್ಲ. ಅದಕ್ಕೆ ಪೂರಕವಾದ ಸೌಲಭ್ಯ ನೀಡಿ ಮಕ್ಕಳಲ್ಲಿ ಪ್ರೇರಣೆ ತುಂಬಿ ಆ ನಿಟ್ಟಿನಲ್ಲಿ ಮಕ್ಕಳನ್ನು ಬೆಳೆಸಲು ಮುಂದಾದರು. ತಂದೆ ತಾಯಿಗಳ ಆಸೆಯಂತೆ ಮಗ ಸುಹೇಲ್ ರೈಫಲ್ ಶೂಟಿಂಗ್ ಸ್ಪರ್ಧೆಯಲ್ಲಿ ನ್ಯಾಷನಲಿಸ್ಟ್ ಆಗಿ ಹೊರಹೊಮ್ಮಿದ್ದಾನೆ. ಇನ್ನು ಮಗಳು Sanika Sultana ನಾನೇನು ಕಮ್ಮಿನ ಅನ್ನುವ ಹಾಗೆ ರೈಫಲ್ ಶೂಟಿಂಗ್ನಲ್ಲಿ ಅಮೋಘ ಸಾಧನೆ ಮಾಡುತ್ತಾ ಪೋಷಕರ ಕನಸನ್ನ ಈಡೇರಿಸುವ ನಿಟ್ಟಿನಲ್ಲಿ ಶ್ರಮ ವಹಿಸ್ತಾ ಇದ್ದಾಳೆ. ಹೌದು, ಈ ಇಬ್ಬರು ದಂಪತಿಗಳು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನವರು. ತನ್ನಿಬ್ಬರು ಮಕ್ಕಳ ಭವ್ಯ ಭವಿಷ್ಯದ ಕನಸು ಹೊತ್ತು ಬಂದಿದ್ದು ಮಾತ್ರ ಶೈಕ್ಷಣಿಕ ನಗರಿ ತುಮಕೂರಿಗೆ. ತುಮಕೂರಿಗೆ ಬಂದ ಆರಂಭದಲ್ಲಿ ದಾವೂದ್ ಮೊದಲು ಸಿಮೆಂಟ್ ಅಂಗಡಿಯೊಂದರಲ್ಲಿ ಉದ್ಯೋಗ ಮಾಡಿಕೊಂಡು ಮಕ್ಕಳ ಶಿಕ್ಷಣಕ್ಕೆ ನೆರವಾಗ್ತಾ ಬರ್ತಾರೆ. ಬಳಿಕ ತನ್ನದೇ ಒಂದು ಚಿಕ್ಕ ಸೆಕ್ಯೂರಿಟಿ ಏಜೆನ್ಸಿ ನಡೆಸಿಕೊಂಡು ಮಕ್ಕಳ ಕ್ರೀಡಾಸಕ್ತಿಗೆ ನೆರವಾಗ್ತಾರೆ. ತುಮಕೂರು ನಗರದ ಶಾಂತಿನಗರದಲ್ಲಿ ವಾಸವಿರುವ ಈ ದಂಪತಿಗಳ ಪುತ್ರಿ Sanika Sultana Khelo All India Youth Game represent ಮಾಡಿದ ಜಿಲ್ಲೆಯ ಮೊದಲ ಕ್ರೀಡಾಪಟು ಅನ್ನೋ ಕೀರ್ತಿಗೆ ಭಾಜನರಾಗಿದ್ದು, ರೈಫಲ್ ಶೂಟಿಂಗ್ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ 3 ಗೋಲ್ಡ್ 1 ಸಿಲ್ವರ್ ಮೆಡಲ್ ತನ್ನದಾಗಿಸಿಕೊಂಡಿದ್ದಾಳೆ. ಸೌತ್ ಝೋನ್ ಅಂದ್ರೆ ದಕ್ಷಿಣ ವಲಯದಲ್ಲಿ 4 ಗೋಲ್ಡ್ ಪದಕಗಳನ್ನು ಬೇಟೆಯಾಡಿರುವ ಸುಲ್ತಾನ ನ್ಯಾಷನಲ್ ಲೆವೆಲ್ನಲ್ಲಿ ತಲಾ 1 ಗೋಲ್ಡ್, ಸಿಲ್ವರ್ ಹಾಗೂ ಕಂಚಿನ ಪದಕ ಗೆದ್ದು ಜಿಲ್ಲೆಯ ಹಿರಿಮೆಯನ್ನ ಹೆಚ್ಚಿಸ್ತಾ ಇದ್ದಾಳೆ. ಇನ್ನು ಸಾನಿಯಾ ಸುಲ್ತಾನ ತುಮಕೂರು ನಗರದ ಸೈಂಟ್ ಜೋಸೆಫ್ ಶಾಲೆಯಲ್ಲಿ SSLC ವಿದ್ಯಾಭ್ಯಾಸ ನಡೆಸುತ್ತಿದ್ದು, ಈಕೆಗೆ ಮಾರ್ಗದರ್ಶಕರಾಗಿ ವಿವೇಕಾನಂದ ಸ್ಪೋರ್ಟ್ಸ್ ಅಕಾಡೆಮಿ ಮುಖ್ಯಸ್ಥ ಅನಿಲ್ ಕುಮಾರ್ ಇದ್ದು, ತನ್ನ ಶಿಷ್ಯೆಯ ಸಾಧನೆಯನ್ನ ಕಣ್ತುಂಬಿಕೊಳ್ಳಲು ಅವರು ಕೂಡ ಕಾತರರಾಗಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಈ ಇಬ್ಬರು ಕ್ರೀಡಾಪಟುಗಳು ಭಾರತ ಪ್ರತಿನಿಧಿಸುವಂತಹ ಸಾಧನೆಗೈದು ತುಮಕೂರಿನ ಹೆಗ್ಗಳಿಕೆಯನ್ನ ಮತ್ತಷ್ಟು ಹೆಚ್ಚಿಸಲಿ ಅನ್ನೋದೇ ನಮ್ಮ ಮಹದಾಸೆ ಕೂಡ.
ಅನಿಲ್ ಅಂತ ಹೇಳ್ಬಿಟ್ಟು ವಿವೇಕಾನಂದ ಸಂಸ್ಥೆಯಲ್ಲಿ ಶೂಟಿಂಗ್ ಕೋಚಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮ ಸಂಸ್ಥೆಯಲ್ಲಿ ಹಲವಾರು ಕ್ರೀಡಾಪಟುಗಳು ಅದರ ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ವಿಶೇಷವಾಗಿ Sanika Sultana ಅಂತ ಹೇಳ್ಬಿಟ್ಟು ಅವರೊಂದು 2 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನ್ಯಾಷನಲ್ಸಲ್ಲಿ ಮೆಡ್ಲ್ ತೊಗೊಂಡಿದ್ದಾರೆ.
ನ್ಯಾಷನಲ್ ಶೂಟಿಂಗ್, ರೈಫಲ್ ಶೂಟಿಂಗಲ್ಲಿ ನ್ಯಾಷನಲ್ಸಲ್ಲಿ ಮೆಡ್ಲು ತೊಗೊಂಡಿದ್ದಾರೆ, ಸೌತ್ ಝೋನಲ್ಲಿ ಮೆಡ್ಲು ತೊಗೊಂಡಿದ್ದಾರೆ. ಈಗ ನಮ್ಮ ದೇಶದ ಪ್ರತಿಷ್ಠಾ ಕ್ರೀಡಾ ಅಂತ ಹೇಳೋದು ಏನೊಂದು ದೊಡ್ಡ ಕ್ರೀಡಾಕೂಟ ತಮಿಳ್ನಾಡಲ್ಲಿ ಈಗ ಆಲ್ರೆಡಿ 21ರಿಂದ ಶುರುವಾಗಿದೆ. ಶೂಟಿಂಗ್ 27ರಿಂದ ಶುರುವಾಗುತ್ತೆ, Khelo India youth game ಅಂತ ಹೇಳ್ಬಿಟ್ಟು. ಅದಕ್ಕೆ ಸೆಲೆಕ್ಷನ್ ಆಗಿದ್ದಾರೆ. ನಮ್ಮ ತುಮಕೂರು ಜಿಲ್ಲೆಯಿಂದ ಇದು ಪ್ರಥಮ ಬಾರಿಗೆ ಒಂದು Khelo India youth game, ಎಲ್ಲ ಗೇಮು ಸೇರಿದ್ರೆ, ಬರೀ ಶೂಟಿಂಗ್ ಅಲ್ಲ, ಎಲ್ಲ ಗೇಮು ಸೇರಿದ್ರೆ ಇದೇ ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಿಂದ ಒಬ್ಬ ಕ್ರೀಡಾಪಟುವಾಗಿ ನಮ್ಮ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡ್ತಿರೋದು Sanika Sultan ಅಂತ ಹೇಳ್ಬೋದು. ಇದರಲ್ಲಿ ಯಾವುದೇ ಇದಿಲ್ಲ, ಯಾಕಂದರೆ ಯಾರೂ ಇದುವರೆಗೂ ಹೋಗಿಲ್ಲ Khelo India youth ಗೇಮ್ಗೆ. ಇದೇ ಫಸ್ಟ್ ಟೈಮ್ Sanika Sultan ಹೋಗ್ತಾ ಇದ್ದಾರೆ.
ನಿಮ್ಮ ಸ್ಟೂಡೆಂಟ್ ಅಲ್ಲೂ ಗೆದ್ದು ಬರ್ತಾರೆ?
ಖಂಡಿತ ಸರ್, ಅದು ಹೋಪ್ ಇದೆ ಅಲ್ಲೂ ಗೆದ್ದು ಬರ್ತಾರೆ ಅಂತ. ಮುಂದಕ್ಕೆ ಅವ್ರಿಗೆ ಈಗ ಆಲ್ರೆಡಿ ಭಾರತದ ಬಿ ಟೀಮ್ಗೂ ಅವರು ಸೆಲೆಕ್ಷನ್ ಆಗಿದ್ದಾರೆ ಟ್ರಯಲ್ಸ್ ಟೀಮ್ಗೆ. ನೋಡಬೇಕು ಮುಂದೆ ಇನ್ನೂ ಚೆನ್ನಾಗಿ ಆಗ್ತಾಯಿದೆ ಸರ್.
ಎಲ್ಲ ಗುರುವಾಗಿ ನಿಮ್ಮ ಕನಸೇನು?
ನಮ್ಮ ಕನಸು ನಮಗೆ ಏನಂದರೆ ಎಲ್ಲ ಸ್ಟೂಡೆಂಟು ಅಷ್ಟೇ ಒಲಿಂಪಿಕ್ಕಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಅವರು ಮೆಡ್ಲು ತೊಗೊಂಬರ್ಬೇಕು ಅನ್ನೋದೇ ಆಸೆ. ಯಾಕಂದರೆ ನಮಗೆ ಇಡೀ ದೇಶದಲ್ಲಿ ಹೌದು, ಒಲಿಂಪಿಕ್ಕಲ್ಲಿ ಅವ್ರನ್ನ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಮಗೆ ತುಂಬ ಗುರಿ ಇದೆ.
ನಿಮ್ಮ ಗುರಿ ಇರೋದು ಒಲಿಂಪಿಕ್ಸ್ ಮೇಲೆ.
ಅವ್ರ ಸಾಮರ್ಥ್ಯ ಅದು ಮುಂದಕ್ಕೆ ಮೆಡ್ಲು ತೊಗೊಂಬರೋದು. ನಮ್ಮ ಗುರಿ ಏನು ಅಂದರೆ ಅವ್ರನ್ನ ಒಲಿಂಪಿಕ್ ತನಕ ನಾವು ಸೆಲೆಕ್ಷನ್ ತನಕ ತೊಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಗುರಿ ಸರ್.
ನನ್ನ ಹೆಸರು ದಾವೂದ್ ಅಂತೇಳಿ, Sanika Sultana ಅವ್ರ ತಂದೆ ನಾನು. ನನ್ನ ಮಗಳು ಯೂತ್ ಗೇಮ್ಸಿಗೆ, Khelo India youth ಗೇಮ್ಸ್ಗೆ ಸೆಲೆಕ್ಟ್ ಆಗಿದ್ದಾಳೆ. ಅದಕ್ಕಿಂತ ಮುಂಚೆ ಚೆನ್ನಾಗಿ ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ರೈಫಲ್ ಶೂಟಿಂಗಲ್ಲಿ ಚೆನ್ನಾಗಿ ಅಚೀವ್ ಮಾಡ್ತಾ ಇದ್ದಾಳೆ. ನ್ಯಾಷನಲ್ ಮೆಡಲಿಸ್ಟ್ ಕೂಡ ಅವಳು. ಇದಕ್ಕೆಲ್ಲದಕ್ಕೂ ಕಾರಣ ಏನಂತಂದರೆ ನಮ್ಮ ಅನಿಲ್ ಸರ್, ವಿವೇಕಾನಂದ ಟ್ರಸ್ಟ್ನ ಅನಿಲ್ ಸರ್ ಕೋಚ್ ಆಗಿರೋದು.
ಸ್ಪೋರ್ಟ್ಸ್
ಸ್ಪೋರ್ಟ್ಸ್ ಅಕಾಡೆಮಿನಲ್ಲಿ ಅವರು ಏನು ಹೇಳ್ಕೊಡ್ತಾ ಇದ್ದಾರೆ ಆ ಒಂದು ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಇದುವರೆಗೂ ಚೆನ್ನಾಗಿ, ಇನ್ನು ಮುಂದೆನೂ ಅಷ್ಟೇ ಚೆನ್ನಾಗಿ ಮಾಡ್ತಾಳೆ ಅನ್ನೋದು ನಮ್ಮ ನಂಬಿಕೆ.
ದಾವೂದ್, ನಿಮ್ಮ ಡ್ರೀಮ್ ಏನಿದೆ? ಮಗಳಿಗೆ ಏನು ಮಾಡಿಸ್ಬೇಕು ಅಂತ ಇದೆ?
ನನ್ನ ಡ್ರೀಮ್ ಬಂದ್ಬಿಟ್ಟು ನನ್ನ ಮಗಳು ಒಲಿಂಪಿಕ್ಸಲ್ಲಿ ಒಂದು ಮೆಡಲ್ ತರಬೇಕು. ಅದು ಭಾರತದ ಒಂದು ಹೆಮ್ಮೆ. ಅದು ತುಂಬ ಖುಷಿ ಪಡ್ತೀನಿ, ಅದು ಇಷ್ಟಪಡ್ತಾ ಇದ್ದೀನಿ.
ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಒಂದು ಮೆಡಲ್ ತರಬೇಕು.
ಹೌದು ಹೌದು, ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಒಂದು ಒಳ್ಳೆ ಮೆಡಲ್ ತರಬೇಕು ಅನ್ನೋದು, ಇಂಡಿಯಾಗೋಸ್ಕರ ಸಾಧನೆ ಮಾಡಬೇಕು ಅನ್ನೋದು.
ಅಲ್ಲ ದಾವೂದ್, ಪೇರೆಂಟ್ಸ್ ಈ ದಿನದಲ್ಲಿ ಕೇಳಿದ್ರೆಲ್ಲರೂ ನನ್ನ ಮಗಳು ಡಾಕ್ಟ್ರು, IAS, IPS ಈ ಥರ ಹೇಳ್ತಾರೆ.
ಹಾಂ,
ನಿಮ್ಮ ಕನಸು ಏನಿದೆ ಡಿಫ್ರೆಂಟ್ ಇದೆ.
ಖಂಡಿತ IAS, IPS, ಏನು MBBS, doctor, engineer, ಇದು ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ಗಳಿಗೂ ಕೂಡ ಇರೋಂಥ ಒಂದು ಆಸೆ. ಇದು ಸ್ಪೆಷಲ್ ಆಗಿ ನನ್ನ ಮಗಳು ಸ್ಪೋರ್ಟ್ಸ್ ಇದರಲ್ಲಿ ಮುಂದುವರಿಲಿ ಅನ್ನೋದು ನಮ್ಮ ಆಸೆ.
ಓಕೆ, ಇದು ಭಿನ್ನವಾದ ಆಲೋಚನೆ ನಿಮಗಿರೋ.
ಹೌದು, ಖಂಡಿತ ಖಂಡಿತ.